ಶ್ರೀ ಪಿ. ಡಿ. ಶ್ರೀಧರ್ರಾವ್ ಸಮಾಜ ಸೇವಕರು, ಸಮರ್ಥ ನಾಯಕರು. ಊರು ಭೀಮನಕೋಣೆ, ಪುರದ ಮನೆತನ. ತಾಯಿ ಶಾರದಮ್ಮ, ತಂದೆ ಪಿ. ದೇವಪ್ಪ. ಸಾಗರದಲ್ಲಿ ಅಡಕೆ ಮಂಡಿ ಸ್ಥಾಪನೆ, ಹೆಗ್ಗೋಡಿನಲ್ಲಿ ಪದವಿ ಪೂರ್ವ ಕಾಲೇಜು ಸ್ಥಾಪನೆ, ಭೀಮನಕೋಣೆಯ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ನಿರ್ವಹಣೆ, ಭೀಮನಕೋಣೆ ಕಲ್ಯಾಣ ಮಂದಿರ ನಿರ್ಮಾಣ ಸೇರಿದಂತೆ ಅನೇಕ ಮಹತ್ಕಾರ್ಯಗಳ ಸಾಧನೆ. ನೂರಾರು ಗ್ರಾಮೀಣ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ, ಹತ್ತಾರು ದೇವಸ್ಥಾನಗಳ ಸಂಸ್ಥೆಗಳ ಅಭಿವೃದ್ಧಿಗೆ ಧನ ಸಹಾಯ ನೀಡಿದ ಕೊಡುಗೈದಾನಿ. ನೂರಾರು ಯುವಕರ ಉದ್ಯೋಗ ಪ್ರಾಪ್ತಿಗೆ ನೆರವು. ಹೊಸನಗರದ ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನದ ನಿರ್ಮಾಣ ಸಮಿತಿಯ ಸಂಚಾಲಕತ್ವ, ಅಧ್ಯಕ್ಷತ್ವ, ಶ್ರೀಮಠದ ವಿವಿಧ ವಿಭಾಗಗಳಲ್ಲಿ ಸೇವೆ.
hareraama. ಭೀಮನಕೋಣೆಯ ಶ್ರೀ ಪಿ.ಡಿ. ಶ್ರೀಧರರಾಯರಿಗೆ ಪ್ರದತ್ತವಾದ ಚಾತುರ್ಮಾಸ್ಯ ಪ್ರಶಸ್ತಿಯು ಶ್ರೀ ಗುರು ಪರಂಪರೆಯ ದಿವ್ಯ ಸನ್ನಿಧಾನಕ್ಕೆ ಸಮರ್ಪಿತಗೊಳ್ಳಲಿ. ಶ್ರೀಮದ್ ramachandrapura mutt ದ ಅವಿಚ್ಛಿನ್ನ ಪರಂಪರೆಯ ಎಲ್ಲ ಯತಿಪುಂಗವರ ಮತ್ತು ಅವರಿಂದ ಸಮರ್ಚಿತಗೊಂಡ ಎಲ್ಲ ಶ್ರೀ ದೇವತೆಗಳ ದಿವ್ಯಾನುಗ್ರಹವು ಶ್ರೀಧರರಾಯರಿಗೂ ಮತ್ತು ಅವರ ಕುಟುಂಬಕ್ಕೂ ಶಾಶ್ವತವಾಗಿ ಇರಲಿ. hareraama.
ನಮ್ಮ ತಂದೆಯವರಾದಂಥ ಪಿ.ಡಿ. ಶ್ರೀಧರ್ ರಾಯರಿಗೆ ಚಾತುರ್ಮಾಸ ಪ್ರಶಸ್ತಿಯನ್ನು ಶ್ರೀ ಸಂಸ್ಥಾನದವರು ನಮ್ಮ ತಂದೆಯವರ ಸೇವೆಯನ್ನು ಗಮನಿಸಿ ವಿಶಾಲ ಮನಸ್ಸಿನಿಂದ ಬಹಳ ಪ್ರೀತಿಯಿಂದ ನಮ್ಮ ತಂದೆಯವರಿಗೆ ಅನುಗ್ರಹಿಸಿದ್ದಾರೆ. ಶ್ರೀ ಗುರುಚರಣಕ್ಕೆ ನನ್ನ ನಮನಗಳನ್ನು ಸಲ್ಲಿಸ್ತಾ hareraama.